ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ತುಂಬ ಲಾಂಗ್ ಗ್ಯಾಪ್ ಆಯಿತು ನನ್ನ ವ್ಲಾಗ್ಗಳನ್ನ ಹಾಕಿ. ನಾನೆಲ್ಲರೂ ಹೊರಗಡೆ ಹೋದಾಗೆಲ್ಲ ಕೇಳೋರು, ಕೆಲವರು ಫೋನ್ ಮಾಡಿ ಕೂಡ ಕೇಳೋರು, ಯಾಕಿನ್ನೂ ನೀವು ವ್ಲಾಗ್ಗಳನ್ನ ಹಾಕ್ತಾಯಿಲ್ಲ, ಯಾಕೆ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ, ವ್ಲಾಗ್ ಯಾಕೆ ಹಾಕ್ತಾಯಿಲ್ಲ ಅಂತ. ಅವ್ರ ಮಾತು ಕೇಳಿ ತುಂಬ ಖುಷಿ ಆಗ್ತಾಯಿತ್ತು. ನನ್ನ ವ್ಲಾಗ್ಗಳನ್ನೂ ಕೂಡ ಕೆಲವರು ವೆಯ್ಟ್ ಮಾಡ್ತಾ ಇರ್ತಾರಲ್ಲ ಅಂತ ಹೇಳಿ ತುಂಬ ಖುಷಿ ಅನಿಸ್ತಾಯಿತ್ತು. ಬಟ್ ಏನಂತಂದರೆ ಒಂದಷ್ಟು ಕಾರಣಗಳಿಂದ ನಾನು ಸುಮಾರು ಒಂದು ತಿಂಗಳೇ ಆಯಿತು ಅನಿಸುತ್ತೆ ನಾನು ವ್ಲಾಗ್ಗಳನ್ನ ಮಾಡಿ. ಯಾಕಂತಂದರೆ ಸ್ವಲ್ಪ ಕೆಲಸದ ಒತ್ತಡ ಮತ್ತು ಬೇರೆ ಒಂದು ಕಾರಣಗಳಿಂದ ನಾನು ವೀಡಿಯೋ ಮಾಡಿಕೊಂಡು ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ ಅಂದಾಗ ನಂಗೆ ಜಾಸ್ತಿ ಟೈಮ್ ಬೇಕಾಗಿತ್ತು. ಸ್ವಲ್ಪ ನನಗೆ ಅಷ್ಟೊಂದು ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡಿದೆ. ಮತ್ತು ಹಾಗೆ ಇನ್ನೊಂದು ಏನಂತಂದರೆ, ಯಾವುದೇ ಕೆಲಸ ನಾವು ಮಾಡಬೇಕಾದ್ರೆ ಅದಕ್ಕೆ ಮೋಟಿವೇಶನ್ ತುಂಬ ಮುಖ್ಯ. ಯಾವುದೇ ಕೆಲಸ ಆಗಿರ್ಬೋದು, ಅದು ನಾವು ಯಾವುದೇ ಒಂದು ಮನೆ ಕೆಲಸ ಆಗಿರ್ಬೋದು, ಏನೇ ಕೆಲಸ ಮಾಡ್ಬೇಕಾದ್ರೂ ಮೋಟಿವೇಶನ್ ತುಂಬ ಮುಖ್ಯ ಅಂದರೆ ಮುಖ್ಯ ಆಗುತ್ತೆ. ಮೋಟಿವೇಶನ್ ಅಂತಂದರೆ ಬೇರೆಯವರು ಮೋಟಿವೇಟ್ ಮಾಡುವಂತಹ ಮಾತುಗಳನ್ನ ಕೇಳಿ ಮೋಟಿವೇಟ್ ಆಗ್ಬೋದು. ಹಾಗೆ ನಮ್ಮ ಕೆಲಸದಲ್ಲಿ ನಮಗೇನಾದ್ರು ಸ್ವಲ್ಪ ಸ್ವಲ್ಪ ಯಶಸ್ಸು ಅನ್ನೋದು ಸಿಗ್ತಾ ಇದ್ದಾಗ ಇನ್ಸ್ಪಿರೇಷನ್ ಆಗುತ್ತೆ, ಮೋಟಿವೇಟ್ ಆಗುತ್ತೆ, ನಾವು ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ನಾನು ಸುಮಾರು ಒಂದು 2 ವರ್ಷ ಆಯಿತು ನಾನು ಯೂಟ್ಯೂಬ್ ಶುರು ಮಾಡಿ. ಬಟ್ ಇನ್ನೂ ನನ್ನ ಚಾನಲ್ ಮಾನಿಟೈಸೇಷನ್ ಆಗದೆ ಇರೋದು ನೋಡಿ ನನಗೆ ಒಂದೊಂದು ಸಲ ಡಿಮೋಟಿವೇಟ್ ಆಗುತ್ತೆ, ಅಯ್ಯೋ ಮಾಡಬೇಕಾ ಇದು, ಏನು ಮಾಡಿದ್ರು ಮಾನಿಟೈಸೇಷನ್ ಆಗ್ತಾಯಿಲ್ವಲ್ಲ ಅಂತ. ಯಾಕಂದರೆ ಯೂಟ್ಯೂಬ್ ಮಾಡುವಂಥ ಪ್ರತಿಯೊಬ್ಬರು ಫಸ್ಟು ಏಮೇನೆ ಮಾನಿಟೈಸೇಷನ್ ಮಾಡ್ಕೋಬೇಕು, ಫಸ್ಟ್ ಮಾನಿಟೈಸೇಷನ್ ಆಗಬೇಕು ಅಂತ ಹೇಳಿ. ಬಟ್ ಇದು ನನ್ನ ವಿಚಾರದಲ್ಲಿ ತುಂಬ ತಡ ಆಗ್ತಿದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ತಡ ಆಗುತ್ತೆ ಅಂತೇಳಿ. ಸುಮಾರು ನಾನು 600ಕ್ಕಿಂತ ಹೆಚ್ಚು ವೀಡಿಯೋಗಳನ್ನ ನಾನು ಪೋಸ್ಟ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಬಟ್ ನಾನು ಮಾನಿಟೈಸೇಷನ್ ಆಗೋಕ್ಕೆ ತುಂಬ ಟೈಮ್ ತೊಗೊಳ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಸ್ವಲ್ಪ ವಾಚಿಂಗ್ ಟೈಮ್ದೇ ನನಗೆ ಪ್ರಾಬ್ಲಮ್ ಆಗ್ತಿದೆ. ಫಸ್ಟು ವಾಚಿಂಗ್ ಟೈಮ್ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಯಿತು ಆ್ಯಕ್ಚುಲಿ. ಬಟ್ ಸಬ್ಸ್ಕ್ರೈಬರ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಈಗ ಸಬ್ಸ್ಕ್ರೈಬರ್ ಆಗಿದೆ, ವಾಚಿಂಗ್ ಟೈಮ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೋತಾ ಇದೆ. ಬಟ್ ಈಗ ಆಗಿರೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಅದಿನ್ನೂ ಮಾನಿಟೈಸೇಷನ್ ಆಗಿಲ್ಲ. ಸೊ ಹಾಗಾಗಿ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ಯಾವಾಗಾರು ಹೆಲ್ತ್ ಸರಿ ಇಲ್ಲದೆ ಹೋದಾಗ ಏನಾದರೂ ಮಾಡಬೇಕು ಅಂದಾಗ ಅಯ್ಯೋ ಇವತ್ತೊಂದಿನ ಮಾಡದೇ ಇದ್ರೆ ಏನಾಗ್ಬಿಡುತ್ತೆ ಅನ್ನೋ ಥರ ಡಿಮೋಟಿವೇಟ್ ಆಗಿಬಿಡ್ತೀನಿ. ಸೊ ಹಾಗಾಗಿ ಒಂದು ಮೈಂಡ್ಸೆಟ್ ಹಂಗೆ ಆಗ್ಬಿಟ್ಟಿತ್ತು ಅಂತ ಅನಿಸುತ್ತೆ ನನಗೆ. ಸೊ ಬಟ್ ನಾನು ಇದನ್ನು ಮಾಡಬೇಕಾದ್ರೆ ನಾನು ತುಂಬ ದೃಢವಾಗಿ ಸಂಕಲ್ಪ ಮಾಡ್ಕೊಂಡಿದ್ದೆ, ನಾನು ಇದನ್ನು ಮಾಡಲೇಬೇಕು, ಎಷ್ಟು ದಿವಸ ಆದರೂ ಪರವಾಗಿಲ್ಲ, ನಾನು ಇದನ್ನು ಮಾಡಲೇಬೇಕು ಅನ್ನೋ ಥರ ಇದನ್ನು ನಾನು ಕಂಪ್ಲೀಟ್ ಮಾಡಲೇಬೇಕು, ಮಾನಿಟೈಸೇಷನ್ ಆಗಲೇಬೇಕು, ನಾನು ಯೂಟ್ಯೂಬ್ ಚಾನಲಿಂದ ನಾನು ಅರ್ನ್ ಮಾಡಲೇಬೇಕು ಅನ್ನೋದೊಂದು ಕಾನ್ಫಿಡೆಂಟಾಗಿ ನಾನು ಈ ಚಾನಲ್ನ ಶುರು ಮಾಡಿದ್ದು. ಸೊ 2 ವರ್ಷ ಆದರೂ ಕಂಪ್ಲೀಟ್ ಆಗಿಲ್ವಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಬೇಜಾರಿದೆ. ಬಟ್ ಆಯಿತು, ಇದನ್ನೆಲ್ಲ ಹೊರತುಪಡಿಸಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆದರೂ ಪರವಾಗಿಲ್ಲ, ನಾನು ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೋತಾ ಹೋಗ್ತೀನಿ. ನಾನು ಯಾಕಂದರೆ ಈಗ ಒಂದು ತಿಂಗಳಿಂದ ವೀಡಿಯೋ ಮಾಡದೇ ಇರೋದಕ್ಕೆ ಕಾರಣ ಏನು ಅಂತ ನಾನು ನಿಮ್ಗೊಂದು ಸಲ ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ನಾನು ಹೇಳಿದೆ. ನಾನಿಲ್ಲಿ ಶೂಟ್ ಮಾಡಿರೋವಂಥದ್ದು ಆರ್ವಳ್ಳಿಲಿರುವಂತಹ ಮೆಡಿಕಲ್ ಕಾಲೇಜ್ದು ಒಂದು ಕ್ಯಾಂಪಸ್ಸಲ್ಲಿ ನಮ್ಮ ರಿಷುನ ಕರ್ಕೊಬರೋಕ್ಕೆ ಅಂತ ಹೋಗಿದ್ವಿ. ಸ್ಯಾಟರ್ಡೇ ಸಂಜೆ ರಿಷುನ ಕರ್ಕೊಬರೋಕ್ಕೆ ಅಂತ ಹೇಳಿ ಅಲ್ಲಿ ಹೋಗಿದ್ವಿ ನಾವು. ಸೊ ಅಲ್ಲಿ ನಾವು ಇಲ್ಲಿ ವೀಡಿಯೋ ಮಾಡ್ಕೊಂಡಿರುವಂಥದ್ದು ನಾನು ಅತ್ತಿಗೆ ಮತ್ತು ರಿಷು 3 ಜನ ಇದ್ದೀವಿ. ಅಲ್ಲಿ ಅವಳು ಕ್ಯಾಂಪಸ್ಸೆಲ್ಲ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ವಿ. ತುಂಬ ದೊಡ್ಡ ಕ್ಯಾಂಪಸ್ಸಲ್ಲಿ. ಸೊ ಹಾಗಾಗಿ ಹೇಗೋ ಒಂದು ವಾಕ್ ಆಗುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಗಾರ್ಡನಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲೆಲ್ಲ ಓಡಾಡಿಕೊಂಡು ಅವಳ ಜೊತೆ ಮಾತಾಡಿಕೊಂಡು ಇಲ್ಲ ಒಂದು ರೌಂಡ್ ಮಾಡಿದ್ವಿ. ಮತ್ತು ಇಲ್ಲಿ ಒಂದು ತಮಾಷೆ ನೋಡಿದ್ವಿ, ಇಲ್ಲಿ ಏನು ಹೂಗಳ ಗಿಡ ಮತ್ತು ಇದೆಲ್ಲ ಹಾಕಿದ್ದಾರೆ. ಇದೆಲ್ಲ ಬೇಲಿಗಳಲ್ಲಿ ಅವಾಗವಾಗ ಇದು ಬೇಲಿಗಳಲ್ಲಿ ಬರುವಂತಹ ಗಿಡಗಳಿದೆಲ್ಲ. ಇದನ್ನು ರೋಜಲ್ ಗಿಡ ಅಂತ ಹೇಳಿ ಕರಿತೀವಿ ನಮ್ಮ ಕಡೆ. ಇದನ್ನು ಕ್ರಾಸ್ ಮಾಡಿ ಕಲರ್ ಕಲರ್ ಥರ ಮಾಡಿದ್ದಾರೆ. ಇದೆಲ್ಲ ತುಂಬ ಬೆಳೆಯುತ್ತೆ ಈ ಕಡೆ. ಮುಳ್ಳಿನ ಗಿಡ ಅದು ಆ್ಯಕ್ಚುಲಿ. ಇದೇ ಥರ ಬೇರೆ ಬೇರೆ ಶೋ ಪ್ಲ್ಯಾಂಟ್ಸ್ಗಳೆಲ್ಲ ಏನಿದೆ ಅದೆಲ್ಲ ಹಾಗೆ ಆವಾಗೆಲ್ಲ ತುಂಬ ಬೇಲಿಗಳಲ್ಲಿ ಅಲ್ಲಿ ಇಲ್ಲಿ ತೋಟಗಳಲ್ಲಿ ಬೆಳೀತಾ ಇತ್ತು. ಅದನ್ನೇ ಕ್ರಾಸ್ ಬೀಡ್ ಮಾಡಿ ಕಲರ್ ಕಲರ್ ಮಾಡಿಬಿಟ್ಟಿದ್ದಾರೆ. ಅದನ್ನೇ ಮಾತಾಡ್ತಾ ಇದ್ವಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಆವಾಗ ಎಲ್ಲೆಲ್ಲ ಬೆಳೀತಾ ಇತ್ತು ಅದು ಅಂತ ಹೇಳಿ ನೋಡ್ತಾ ಇದ್ವಿ. ಈ ಪ್ಲ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿ ಕಟಿಂಗ್ಸ್ ಎಲ್ಲ ಮಾಡಿ ಗಾರ್ಡನಿಂಗ್ ವರ್ಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ನಾವು ಕಾಲೇಜ್ ಒಳಗಡೆ ಬಂದ್ವಿ ಅಂತ ಅನ್ಸಲ್ಲ, ಯಾವುದೋ ಒಂದು ಏರಿಯಾನೇ ಇದು ಅಂತಲೇ ಹೇಳ್ಬೋದು. ಮತ್ತು ಇದು ಬಂದು ಮಕ್ಳುಗಳಿಗೆ, ಇಲ್ಲಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಎಕ್ಸಸೈಸ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಅದಕ್ಕೆ ಬೇಕಾಗಿರುವಂತಹ ಕೆಲವೊಂದು ಎಕ್ವಿಪ್ಮೆಂಟ್ಸ್ಗಳೆಲ್ಲ ಇಲ್ಲಿ ರೆಡಿ ಮಾಡಿದ್ದಾರೆ. ಇದನ್ನು ಕೂಡ ನಾವೊಂದು ಸ್ವಲ್ಪ ಅದು ಟ್ರೈ ಮಾಡ್ತಿದ್ವಿ. ಸಂಜೆ ಹೊತ್ತು ಹೇಗೂ ವಾಕ್ ಮಾಡೋದ್ರಿಂದ ಇವತ್ತು ಹೆಂಗೂ ವಾಕ್ ಮಾಡೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಹೇಳಿ ಈ ಕ್ಯಾಂಪಸಲ್ಲೇ ಓಡಾಡಿಕೊಂಡು ಇದನ್ನು ಹಾಗೆ ಸ್ವಲ್ಪ ನಾವು ಕೂಡ ಟ್ರೈ ಮಾಡ್ತಿದ್ವಿ. ನನಗೊಂದು ಸ್ವಲ್ಪ ಭಯನೇ ಆಗ್ತಾಯಿತ್ತು, ನಾನು ಇದನ್ನು ಮೂವ್ ಮಾಡೋಕ್ಕೆ ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಯಾಕಂತಂದರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಇದು ಮಾಡಿದ್ಮೇಲೆ ನಂಗೆ ಸ್ವಲ್ಪ ತಲೆ ಸುತ್ತದಂಗೆ ಆಯಿತು. ಸೊ ಹಾಗಾಗಿ ಇದನ್ನು ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ತಲೆ ಸುತ್ತದಂಗೆ ಆಯಿತು ಅಂತಲೇ ಹೇಳ್ಬೋದು. ಈ ರೀತಿ ಕ್ಯಾಂಪಸ್ ಎಲ್ಲ ಸುತ್ತಾಡಿಕೊಂಡು ಇದನ್ನೆಲ್ಲ ನೋಡಿಕೊಂಡು ರಿಷು, ನಾನು, ಅತ್ತಿಗೆ ಎಲ್ಲ ಕೂಡ ಇಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳು. ಇದು ನೋಡಿದ್ರೆ ಕಾಲೇಜು ಅಥವಾ ಹಾಸ್ಪಿಟಲ್ ಅಂತ ಅನ್ಸೋದೇ ಇಲ್ಲ, ಯಾವುದೋ ಒಂದು ಸಿಟಿ ಒಳಗಡೆ ಇದ್ದೀವೇನೋ ಅಂತ, ಕಾಂಕ್ರೀಟ್ ಸಿಟಿ ಅಂತ ಹೇಳ್ತೀವಲ್ಲ ಆ ಥರ ಇತ್ತಿದು. ಅಲ್ಲಿಂದ ನೆಕ್ಸ್ಟು ಹೊರಟ್ವಿ. ಸುಮಾರು ಅಲ್ಲಿಂದ ಬರೋ ವರ್ಷ ನಾವು ರಾಮನಗರ ರೀಚ್ ಆಗುವಷ್ಟರಲ್ಲಿ 6 ಗಂಟೆ 6:30 ಆಗಿಬಿಟ್ಟಿತ್ತು. ಸನ್ಸೆಟ್ ಕೂಡ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಸನ್ಸೆಟ್ಟು. ಅದಕ್ಕೋಸ್ಕರ ಅದನ್ನು ಕೂಡ ವೀಡಿಯೋ ಮಾಡಿದೆ. ಈಗ ಸಮ್ಮರಲ್ಲಂತೂ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲೇಟಾಗಿ ಆಗುತ್ತೆ, ಬೇಗ ಬೆಳಕು ಕೂಡ ತುಂಬ ಬೇಗ ಆಗುತ್ತೆ, ಸನ್ಸೆಟ್ ಕೂಡ ತುಂಬ ಲೇಟಾಗಿ ಆಗುತ್ತೆ. ಇವಾಗ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದ್ರಿಂದ ಈ ರೀತಿ ಇದನ್ನು ವೀಡಿಯೋನ ಮಾಡಿಕೊಂಡೆ. ಇದಿಷ್ಟು ಆ ಸ್ಯಾಟರ್ಡೆ ವ್ಲಾಗ್ ಆಗಿತ್ತು. ಮತ್ತು ಇದಕ್ಕಿಂತ ಮುಂಚೆ ಈಗಾಗಲೇ ಸುಮಾರು ದಿವಸದಿಂದ ನಾನು ಚಕ್ಲಿ ಮಾಡಿದ್ದೆ. ಆ ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೆ ಅದನ್ನು, ಬಟ್ ನಾನು ನಿಮ್ಮ ಜೊತೆ ಶೇರ್ ಮಾಡಿರಲ್ಲ. ಸೊ ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನಿಲ್ಲಿ 1 ಕಪ್ಪಷ್ಟು ಉದ್ದಿನ ಬೇಳೆನ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗೋವರೆಗೂ ಕೂಡ ಸ್ವಲ್ಪ ಹುರ್ಕೊಂಬಿಟ್ರೆ ಸಾಕು. ಇದನ್ನು ಹುರಿದು ಒಂದು ಪ್ಲೇಟಲ್ಲಿ ಹಾರೋದಕ್ಕೆ ಇಟ್ಬಿಡೋಣ. ಇದನ್ನ ಇನ್ಸ್ಟೆಂಟಾಗಿ ಮಾಡ್ಕೋಬೋದಂಥ ಒಂದು ಚಕ್ಲಿ ಅಂತಲೇ ಹೇಳ್ಬೋದು. ಈಗೇನೋ ಚಕ್ಲಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಿಲ್ಗೋಗಿ ಬೀಸ್ಕೊಬರ್ಬೇಕು ಅಥವಾ ಚಕ್ಲಿ ಹಿಟ್ಟು ಮಾಡಿಸ್ಕೊಬರ್ಬೇಕು ಅನ್ನೋ ರಿಸ್ಕ್ ಇಲ್ಲದೆ ನಾವೇ ಮನೇಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ನಾನು ಈ ಗ್ಲಾಸಲ್ಲಿ 3 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. 1 ಗ್ಲಾಸಷ್ಟು ಉದ್ದಿನಬೇಳೆ, ಹಾಗೆ 1 ಗ್ಲಾಸಷ್ಟು ಕಡಲೆ ಹುರ್ಗಡ್ಲೆನ ತೊಗೊತೀನಿ. ಅದಕ್ಕಿಂತ ಮುಂಚೆ ಈ ಏನು ಉದ್ದಿನಬೇಳೆ ಏನಿದೆ ಇದು ತಣ್ಣಗಾಗಬೇಕು. ಅದಕ್ಕೆ ಇದಕ್ಕೆಲ್ಲ ಮಸಾಲಗಳನ್ನೂ ಹಾಕೊಬಿಡೋಣ. ಅಷ್ಟರಲ್ಲಿ ಅಕ್ಕಿ ಹಿಟ್ಟಿಗೆ ಅಚ್ಕಾರದ ಪುಡಿ, ಜೀರಿಗೆ, ಹಾಗೆ ಎಳ್ಳು ಮತ್ತು ಉಪ್ಪು, ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಸೇರಿಸಿದ ನಂತರ ಇಲ್ಲಿ 1 ಕಪ್ಪಷ್ಟು, 1 ಗ್ಲಾಸಷ್ಟು ನಾನು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ದೆ ಅದರಲ್ಲೇ 1 ಗ್ಲಾಸಷ್ಟು ಉದ್ದಿನಬೇಳೆ, 1 ಗ್ಲಾಸಷ್ಟು ಹುರ್ಗಡ್ಲೆ, ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು 2 ಬ್ಯಾಚಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು 2 ಬ್ಯಾಚಲ್ಲಿ ನುಣ್ಣಗೆ ಪೌಡ್ರು ಮಾಡ್ಕೋಬೇಕಾಗತ್ತೆ. ಈ ಥರದ್ದು ಇದನ್ನು ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಿ ಕೆಲವರು ಮಿಲ್ ಮಾಡಿಸಿ ಇಟ್ಕೊಂಡಿರ್ತಾರೆ ಯಾವಾಗಲೂ ಚಕ್ಲಿ ಹಿಟ್ಟು. ಈ ಥರ ನಮ್ಮ ಮನೇಲೂ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರು ಮಾಡಿಕೊಂಡು ನಾವು ಈ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ ಅಕ್ಕಿ ಹಿಟ್ಟಿಗೆ, ಇದಕ್ಕೆ ನಾವು ಸೇರಿಸ್ಕೋಬೇಕಾಗತ್ತೆ. ಇದಿಷ್ಟು ಮಾಡಿಕೊಂಡ್ರೇ ಚಕ್ಲಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಆಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಚಕ್ಲಿ ಹಾಕೋದಕ್ಕೂ ಕೂಡ ತುಂಬ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಈ ರೀತಿ ನಾನು 2 ಬ್ಯಾಚಲ್ಲಿ ಹುರ್ಗಡ್ಲೆನೂ ಉದ್ದಿನಬೇಳೆ ಫ್ರೈ ಮಾಡಿರುವಂತಹ ಉದ್ದಿನಬೇಳೆ ಎರಡನ್ನೂ ಕೂಡ ನುಣ್ಣಗೆ ಪೌಡ್ರು ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಕೂಡ ತರ್ತರಿ ಇರಬಾರ್ದು, ಫುಲ್ ನುಣ್ಣಗಾಗಿರಬೇಕು ಪೌಡ್ರು, ನೈಸ್ ಪೌಡರ್ ಥರ ಹಾಕಬೇಕು. ಇದನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅಚ್ಕಾರದ ಪುಡಿ, ಉಪ್ಪು ಎಲ್ಲ ಹಾಕಿರೋದ್ರಿಂದ ಬಿಳಿ ಎಳ್ಳು ಎಲ್ಲನೂ ಕೂಡ ಹಾಕಿದ್ದೀವಿ. ಸೊ ಇವಾಗ ಇದಕ್ಕೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಚೆನ್ನಾಗಿ ಕಾಯಿಸಿರುವಂತಹ ಎಣ್ಣೆನ ಹಾಕೋಬೇಕಾಗತ್ತೆ.
ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿರಬೇಕು, ಆ ಎಣ್ಣೆನ ಹಾಕೋಬೇಕು. ಯಾಕಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಎಣ್ಣೆ ಹಾಕೊಂಡಾಗ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಆ ಎಣ್ಣೆನ ಕಾಯೋದಕ್ಕಿಟ್ಟು ಇವಾಗ ಇಲ್ಲಿ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ನೋಡಿ, ಈ ರೀತಿ ಚೆನ್ನಾಗಿ ಕಾದಿರಬೇಕು. ಇವಾಗ ಇದನ್ನು ಒಂದು ಸ್ಪ್ಯಾಚುಲ ಸಹಾಯದಿಂದ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಯಾಕಂದರೆ ಸಡನ್ನಾಗಿ ಕೈ ಹಾಕೋದಕ್ಕಾಗೋಲ್ಲ, ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಸ್ಪ್ಯಾಚುಲ ಸಹಾಯದಿಂದ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ. ನಂತರ ನಾವು ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೋದು. ನಾವು ಇದು ಮಿಕ್ಸ್ ಮಾಡ್ಕೊಂಡಿರೋದು ಹೇಗಿರಬೇಕು, ಎಣ್ಣೆ ಏನು ಕ್ವಾಂಟಿಟಿ ಎಷ್ಟಿರಬೇಕು ಅಂತಂದರೆ, ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಮುಷ್ಟಿಲಿ ಹಿಟ್ಟನ್ನ ಇಟ್ಕೊಂಡ್ರೆ ಅದು ಉಂಡೆ ಥರ ಹಾಕಬೇಕು, ಟೈಟಾಗಿ ಕಟ್ಕೊಬೇಕು. ಈ ಥರ ಆದಾಗ ಚೆನ್ನಾಗಿ ಸಾಕಾಗುತ್ತೆ ಇದಕ್ಕೆ ಎಣ್ಣೆ ಹಾಕಿರೋದು ಅಂತ ಗೊತ್ತಾಗುತ್ತೆ. ಈ ಥರ ಆಗಿದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಸಾಫ್ಟಾಗಿ ಕಲಿಸ್ಕೋಬೇಕಾಗುತ್ತೆ. ತುಂಬ ಗಟ್ಟಿ ಕಲಿಸ್ಕೋಬಾರ್ದು, ಯಾಕಂದರೆ ನಾವು ಚಕ್ಕಲಿ ಬಿಡಬೇಕಾದ್ರೆ ಎಲ್ಲ ಕಟ್ ಕಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಷ್ಟು ಥರ ಎಲ್ಲ ಗಟ್ಟಿ ಕಲಿಸ್ಕೋಬಾರ್ದು. ಸಾಫ್ಟಾಗಿ ನೋಡಿಕೊಂಡು ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀಟಾಗಿ ಚೆನ್ನಾಗಿ ನಾದಿಸ್ಕೊಂಡು ಇದನ್ನು ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ನಾದಿಸಿ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಇದನ್ನು ಹಾಗೆ ಇಟ್ಬಿಟ್ರೆ ಬೆಟರು. ಇಲ್ಲ ಒಂದು 10 ನಿಮಿಷ ಸಾಕು, ಅರ್ಧ ಗಂಟೆ ಎಲ್ಲ ಏನು ಬೇಕಾಗಿಲ್ಲ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಹೊಂದ್ಕೋಬೇಕಲ್ವ, ನೀರಲ್ಲಿ ಸ್ವಲ್ಪ ನೆಂದರೆ ಇನ್ನೂ ಸ್ವಲ್ಪ ಚೆನ್ನಾಗಾಗತ್ತೆ. ಜಾಸ್ತಿ ಹೊತ್ತು ಚಪಾತಿ ಹಿಟ್ಟೆಲ್ಲ ನೆನೆಸೋ ಅಷ್ಟೊತ್ತೆಲ್ಲ ಬೇಡ, ಒಂದು 10 ನಿಮಿಷ ಅಥವಾ ಒಂದು ಎಣ್ಣೆ ಕಾಯೋವರೆಗೂ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಸಾಕು ಅಂತ ಅನಿಸುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಈ ರೀತಿ ಕಲಿಸ್ಕೊಬೇಕಾಗತ್ತೆ. ಫುಲ್ಲು ಚೆನ್ನಾಗಿ ನಾದಿಸಿದಷ್ಟು ನಾವು ಕಟ್ಟಾಗಲ್ಲ, ಚಕ್ಲಿನ ಬಿಡಬೇಕಾದ್ರೆ ಕಟ್ಟಾಗೋದಿಲ್ಲ. ಈ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ.
ಚಕ್ಲಿ ಹಿಟ್ಟನ್ನ ಚೆನ್ನಾಗಿ ನಾದಿಸಿ ಕಲಿಸ್ಕೊಂಡು ಒಂದು ಸ್ವಲ್ಪ ತಿಟ್ಟಿದ ನಂತರ ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಎಣ್ಣೆನ ಸವರಿ, ಹಾಗೆ ನಾವು ಚಕ್ಲಿ ಮಾಡ್ತೀವಲ್ಲ ಮಿಷಿನು, ಅದಕ್ಕೂ ಕೂಡ ಒಳಗಡೆ ಎಲ್ಲ ಎಣ್ಣೆ ಸವರ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಹಿಟ್ಸೋ ಅಷ್ಟು ಹಿಟ್ಟನ್ನ ಹಾಕ್ಕೊಂಡು ನಾನಿವಾಗ ಇಲ್ಲಿ ಚಕ್ಲಿಗಳನ್ನೆಲ್ಲ ಬಿಟ್ಕೊತಾ ಇದ್ದೀನಿ. ನಾವು ಡೈರೆಕ್ಟ್ ಎಣ್ಣೆಗೆ ಬಿಡ್ತೀನಿ ಅಂದರೆ ಈ ಥರ ಶೇಪೆಲ್ಲ ಏನು ಬೇಡ, ಹಾಗೆ ಎಣ್ಣೆಗೆ ಬಿಡ್ತೀವಿ ಅಂದರೆ ಹಾಗೂ ಬಿಡ್ಬೋದು, ತೊಂದರೆ ಇಲ್ಲ. ಬಟ್ ಇದು ಸ್ವಲ್ಪ ಶೇಪ್ ಇರಲಿ, ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಪ್ಲಾಸ್ಟಿಕ್ ಪೇಪರ್ ಮೇಲೆ ಏನು ಸ್ವಲ್ಪ ಎಣ್ಣೆನ ಸವರಿ ಈ ಥರ ಎಲ್ಲ ಚಕ್ಲಿಗಳನ್ನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಚಕ್ಲಿಗಳನ್ನು ಕೂಡ ರೆಡಿ ಮಾಡಿಕೊಂಡು ನಾವು ಎಣ್ಣೆಲಿ ಒಂದೊಂದೇ ತೆಗೆದು ಬಿಡೋದಕ್ಕೆ ತುಂಬ ಈಸಿ ಆಗುತ್ತೆ. ಪ್ಲಾಸ್ಟಿಕ್ ಪೇಪರ್ ಮೇಲೆ ಬಿಟ್ಟಾಗ ತುಂಬ ಚೆನ್ನಾಗೂ ಅಂತ ಅನಿಸುತ್ತೆ. ಒಂದೊಂದೇ ಚಕ್ಲಿ ಎತ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತಲ್ವ. ಸೊ ಹಾಗಾಗಿ ನಾನು ಈ ರೀತಿ ಪ್ಲಾಸ್ಟಿಕ್ ಪೇಪರ್ ಮೇಲೆಲ್ಲ ಚೆನ್ನಾಗಿ ನೋಡಿ, ಒಂದು ಕೂಡ ಕಟ್ಟಾಗ್ತಿಲ್ಲ, ನೀಟಾಗಿ ನಾನು ಎಷ್ಟು ಸುತ್ತು ಬಿಟ್ಟರೂ ಕೂಡ ಅಷ್ಟು ಸುತ್ತು ನೀಟಾಗಿ ಬರ್ತಿದೆ. ಈ ಥರ ಬರಬೇಕು, ಇಷ್ಟು ನೀಟಾಗಿ ನಾವು ಬಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಗಿದ ನಂತರ ಒಂದೊಂದೇ ಚಕ್ಲಿಗಳನ್ನ ತೆಗೆದು ನಾವು ಎಣ್ಣೆಯಲ್ಲಿ ಈ ಥರ ಬಿಟ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಮನೇಲಿ ಎಲ್ಲ ಇಂಗ್ರೀಡಿಯೆಂಟ್ ಇದ್ದಾಗ ನಾವು ಮಿಲ್ಗೆ ಹೋಗಬೇಕು, ಅದನ್ನು ಬೀಸ್ಕೊಂಬಂದು ರೆಡಿ ಮಾಡಿ ಇಟ್ಕೋಬೇಕು, ಆ ಥರ ಎಲ್ಲ ಇಲ್ಲ. ಈಗ ಅಕ್ಕಿ ಹಿಟ್ಟಿರುತ್ತೆ, ಉದ್ದಿನಬೇಳೆ ಅಂತ ಯಾವಾಗಲೂ ಮನೇಲಿ ಇದ್ದಂಗೆ ಇರುತ್ತೆ. ಸೊ ಯಾವಾಗ ಚಕ್ಲಿ ತಿನ್ನಬೇಕು ಅನ್ಸುತ್ತೋ ಆವಾಗ ಇನ್ಸ್ಟೆಂಟಾಗಿ ನಾವು ಈ ರೀತಿ ಪಟ ಪಟ ಅಂತ ಮಾಡ್ಕೊಬೋದು. ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆಲ್ಲ ಬೇಕು ಅಂದಾಗ ಸ್ವಲ್ಪ ಸ್ವಲ್ಪ ಒಂದೊಂದು ಪುಟ್ಟ ಪುಟ್ಟ ಬೌಲಲ್ಲಿ ಎಲ್ಲನೂ ಕೂಡ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಸ್ನ್ಯಾಕ್ಸ್ಗೂ ಕೂಡ ಸಂಜೆ ಹೊತ್ತು ಟೀ ಜೊತೆಗೆ ಕಾಫಿ ಜೊತೆಗೆ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಬೆಂದಿದ ನಂತರ ಉಲ್ಟಾ ಮಾಡ್ತಾಯಿದ್ದೀನಿ. ಎಲ್ಲನೂ ಕೂಡ ಉಲ್ಟಾ ಮಾಡಿ ಬೇಯಿಸಿದ ನಂತರ ಅದು ತಳದಲ್ಲಿ ಹೋಗಿ ಕುತ್ಕೊಳ್ಳೋಕ್ಕೆ ರೆಸ್ಟ್ ಮಾಡೋ ಥರ ಹೋಗ್ತಾ ಇರುತ್ತೆ ಕೆಳಗಡೆ. ಆ ಟೈಮಲ್ಲಿ ತೆಗೆದ್ಬಿಡಬೇಕು. ತುಂಬ ಕೆಂಪಗಾಗಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಕಲರು ಕಡಿಮೆ ಇದ್ದಂಗೆ, ಲೈಟ್ ಕಲರ್ ಇದ್ದಂಗೆ ತೆಗೆದ್ರೆ ಚಕ್ಲಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಾಗಿತ್ತು. ನೀವೊಂದ್ಸಲ ಟ್ರೈ ಮಾಡಿ ಈ ರೀತಿ.